Aasare TV ಎಲ್ಲ ವೀಕ್ಷಕರಿಗೆ Sathyaveda Adhyayana ಕಾರ್ಯಕ್ರಮಕ್ಕಾಗಿ ಸ್ವಾಗತಿಸುತ್ತೇನೆ. ಪ್ರಿಯ ವೀಕ್ಷಕರೇ, ಇವತ್ತು ನಮ್ಮ ಅಧ್ಯಯನಕ್ಕಾಗಿ 1 ಯೋಹಾನ 2ನೇ ಅಧ್ಯಾಯ 15 ಮತ್ತು 16ನೇ ವಾಕ್ಯನ ಓದಿಕೊಂಡು, 1 ಯೋಹಾನ ಅದರ 2ನೇ ಅಧ್ಯಾಯ 15 ಮತ್ತು 16 ವಾಕ್ಯ ನಾನು ಓದ್ತೇನೆ. ಲೋಕವನ್ನಾಗಲಿ ಲೋಕದಲ್ಲಿರುವವರನ್ನಾಗಲಿ ಪ್ರೀತಿಸಬೇಡಿರಿ. ಯಾವನಾದರೂ ಲೋಕವನ್ನು ಪ್ರೀತಿಸಿದರೆ ತಂದೆಯ ಮೇಲಿನ ಪ್ರೀತಿಯು ಅವನಲ್ಲಿಲ್ಲ. ಲೋಕದಲ್ಲಿರುವ ಶರೀರಾಶೆ, ಕಣ್ಣಿನ ಆಶೆ, ಬದುಕಿನ ಬಾಳ ಡಂಬ ಈ ಮೊದಲಾದವುಗಳೆಲ್ಲವೂ ತಂದೆಯಿಂದ ಹುಟ್ಟದೆ ಲೋಕದಿಂದ ಹುಟ್ಟಿದವುಗಳಾಗಿವೆ ಆಗಿವೆ. ಇವತ್ತು ನಾನು ಮಾತನಾಡಲಿಕ್ಕೆ ಬಯಸುವಂಥ ವಿಷಯ, ಒಬ್ಬ ಕ್ರೈಸ್ತ ಅಥವಾ ಒಬ್ಬ ದೇವರ ಮಕ್ಕಳ ಲೋಕದೊಂದಿಗೆ ಸಂಬಂಧ ಯಾವ ರೀತಿಯಲ್ಲಿ ಇರಬೇಕೆಂಬುದಾಗಿ. ಇಲ್ಲಿ ಬರೆಯಲ್ಪಟ್ಟಿದೆ, ಲೋಕವನ್ನಾಗಲಿ ಲೋಕದಲ್ಲಿರುವವನಾಗಲಿ ಪ್ರೀತಿಸಬೇಡಿ ಎಂಬುದಾಗಿ. ಲೋಕ ಎಂಬುದಾಗಿ ಹೇಳುವಾಗ ಇದು ಭೂಮಿಯನೋ ಅಥವಾ ಒಂದು ವಸ್ತುವನ್ನು ತೋರಿಸ್ತಾ ಇಲ್ಲ. ಗ್ರೀಕ್ ಭಾಷೆ ಮೂಲ ಭಾಷೆಯಲ್ಲಿ ಲೋಕಕ್ಕೆ ಕೋಸ್ಮೋಸ್ ಎಂಬಂಥ ಪದವನ್ನು ಉಪಯೋಗಿಸಲಾಗಿದೆ. ಅಂದರೆ ಅದರ ಅರ್ಥ ಈ ಲೋಕದ ವ್ಯವಸ್ಥೆ. ಯೋಹಾನ ಸುವಾರ್ತೆ ಮೂರನೇ ಅಧ್ಯಾಯ 16 ವಾಕ್ಯದಲ್ಲಿ ದೇವರು ಲೋಕವನ್ನು ಎಷ್ಟೋ ಪ್ರೀತಿಸಿದ ಎಂಬುದಾಗಿ ಬರೆಯಲ್ಪಟ್ಟಿದೆ. ಅಂತಂದರೆ ಲೋಕ ಅಂದ್ಕೊಳ್ಳೆ ಲೋಕದ ಒಂದು ಭೂಮಿಯನ್ನು ಪ್ರೀತಿಸಿದಂತಲ್ಲ ಅರ್ಥ. ಅಲ್ಲಿರುವ ಜನ, ನಾವೆಲ್ಲ ಲೋಕದ ಎಂಬುದಾಗ ನಾವೆಲ್ಲರೂ ಅದಕ್ಕೆ ಒಳಪಟ್ಟಿದ್ದೇವೆ. ಅದರ ವ್ಯವಸ್ಥೆ, ಈ ಲೋಕದಲ್ಲಿರುವಂಥ ವ್ಯವಸ್ಥೆ. ಇಲ್ಲಿ ಇನ್ನೊಂದು ರೀತಿ ಹೇಳೋದಾದರೆ ಲೋಕ ಎಂಬುದಾಗಿ ಹೇಳುವಾಗ ಪ್ರಾಥಮಿಕವಾಗಿ ದೇವರನ್ನು ಹೊರತು ದೇವರ ವಿರೋಧವಾಗಿರುವಂಥ ಒಂದು ಲೋಕದ ವ್ಯವಸ್ಥೆ ಇದನ್ನೆಲ್ಲವನ್ನು ಉಲ್ಲೇಖಿಸ, ಲೋಕ ಎಂಬುದಾಗಿ ಹೇಳುವಾಗ ಇದೆಲ್ಲವನ್ನು ಉಲ್ಲೇಖಿಸುವಂಥದ್ದಾಗಿದೆ. ಆದಿಮಾನವನು ತಾನು ಮನುಷ್ಯನು ದೇವರು ಸೃಷ್ಟಿಸಿದಾಗ ಅಲ್ಲಿ ಯಾವುದೇ ಥರದ ಪಾಪವಾಗಲಿ, ಯಾವುದೇ ಥರದ ಕೆಟ್ಟತನವಾಗಲಿ, ದುಷ್ಟತನವಾಗಲಿ ಇರಲಿಲ್ಲ. ದೇವರು ಮನುಷ್ಯನನ್ನು ಸ್ವಂತ ಸ್ವರೂಪದಲ್ಲಿ ಸೃಷ್ಟಿಸಿದ. ಆ ದೇವರ ಇಚ್ಛೆ ಆಯಿತು. ಆತನ ಮನುಷ್ಯನೊಂದಿಗೆ ಒಳ್ಳೆಯ ಸಂಬಂಧ ಇತ್ತು, ದೇವರೊಂದಿಗೆ ನಡೀತಿದ್ದ, ದೇವರಲ್ಲಿರುವಂಥ ಒಂದು ಒಳ್ಳೆಯ ಸಮಾಧಾನ ಇತ್ತು. ಯಾವಾಗ ಮನುಷ್ಯನು ದೇವರ ವಿರೋಧವಾಗಿ ಪಾಪ ಮಾಡಿ ದೇವರಿಂದ ಯಾವಾಗ ದೂರ ಹೋದನೋ ಎಲ್ಲ ಕೆಟ್ಟತನಗಳು ಲೋಕದಲ್ಲಿ ಬಂತು.
ಇನ್ನೊಂದು ವಿಷಯ ನೋಡೋದಾದರೆ, ಸೈತಾನ್ ಅಂದರೆ ಈ ಒಂದು ಶೋಧನೆಗೆ ಒಳಪಟ್ಟಂಥ ಮನುಷ್ಯನ ತನಗಿದ್ದಂಥ ಸಕಲ ಅಧಿಕಾರ, ಅಂದರೆ ದೇವರು ಮನುಷ್ಯನ ಸೃಷ್ಟಿಸಿದಾಗ ದೇವರು ಈ ಲೋಕವನ್ನು ಆಳುವುದಕ್ಕೆ ಮನುಷ್ಯನಿಗೆ ಸಂಪೂರ್ಣವಾದ ಅಧಿಕಾರ ಕೊಟ್ಟಿದ್ದನು. ಆದರೆ ಮನುಷ್ಯ ತನಗಿದ್ದ ಅಧಿಕಾರವನ್ನು ಕಳೆದುಕೊಂಡ. ದೇವರು ಕೊಟ್ಟಂಥ ಈ ಒಂದು ಒಳ್ಳೆಯ ಅಧಿಕಾರ ಸ್ಥಾನ ಕಳೆದುಕೊಂಡು ಸೈತಾನು ಸಕಲವನ್ನು ನಿಯಂತ್ರಿಸಲಿಕ್ಕೆ ಪ್ರಾರಂಭ ಮಾಡಿದ. ದೇವರಿಗೆ ಅವಿಧೇಯದ ಮನುಷ್ಯನು ತನ್ನ ಫಲವಾಗಿ ಮನುಷ್ಯನು ತನಗಿದೆ ಎಲ್ಲ ಸಕಲ ಅಧಿಕಾರ ಕಳೆದುಕೊಂಡು ಮತ್ತು ಆ ಕಳೆದುಕೊಂಡ ನಂತರವಾಗಿ ಸೈತಾನನು ಮನುಷ್ಯನ ಎಲ್ಲ ವಿಚಾರಗಳಲ್ಲಿ, ಎಲ್ಲ ಸಾಹಸಗಳಲ್ಲಿ, ಅವನ ಎಲ್ಲ ಪ್ರಯತ್ನಗಳಲ್ಲಿ ಅವನ ನಿಯಂತ್ರಣವನ್ನು ಸ್ಥಾಪಿಸಲಿಕ್ಕೆ ಪ್ರಾರಂಭ ಮಾಡಿದ ಎಂದು ನಮಗೆ ಗೊತ್ತಿದೆ. ಒಂದು ಯೋಹಾನ 5:19 ಹೀಗೆ ಹೇಳ್ತದೆ, ನಾವು ದೇವರಿಂದ ಹುಟ್ಟಿದವರೆಂದು ಲೋಕವೆಲ್ಲವೂ ಕೆಡುಕನ ವಶದಲ್ಲಿ ಬಿದ್ದಿದೆ ಎಂದು ನಮಗೆ ಗೊತ್ತಿದೆ. ಅಂದರೆ ನಾವು ದೇವರಿಂದ ಹುಟ್ಟಿದವರ ಕಾರಣ ನಮಗೆಲ್ಲ ಗೊತ್ತು, ಈ ಲೋಕ ಅಥವಾ ಜನರು, ದೇವರನ್ನ ಅರಿಯದಂಥ ಜನರು, ಸತ್ಯವನ್ನು ಅರಿಯದಂಥ ಜನರು ಕೆಡುಕನ ಕೈಯಲ್ಲಿದೆ ಎಂಬುದಾಗಿ ನಮಗೆ ಚೆನ್ನಾಗಿ ಗೊತ್ತು. ಇಂದಿನ ಪರಿಸ್ಥಿತಿಯಲ್ಲಿ ಲೋಕವು ಕೆಟ್ಟತನ, ಅನೈತಿಕತೆ ಮತ್ತು ಸ್ವಾರ್ಥತೆಯಿಂದ ಕೂಡಿದ ಮಾತ್ರವಲ್ಲ, ದೇವರು ಮತ್ತು ದೇವರ ಪ್ರಕಟಣೆ ವಿರೋಧವಾಗಿ ಆತ್ಮ ಒಂದು ಚಲಿಸ್ತಾ ಇದೆ. ಅಂದರೆ ಇವತ್ತು ಜನ ಕೆಟ್ಟತನ ಮಾಡುವುದು ಮಾತ್ರವಲ್ಲ, ದೇವರ ಜೀವನ ಯೇಸು ಸ್ವಾಮಿಯ ಪ್ರಕಟಣೆ ಬಗ್ಗೆ ಅಥವಾ ದೇವರ ವಾಕ್ಯದ ವಿರೋಧವಾಗಿ, ದೇವರ ಪ್ರಕಟಣೆ ವಿರೋಧವಾಗಿ, ದೇವರ ವಾಕ್ಯ, ದೇವರ ಮಕ್ಕಳ ವಿರೋಧವಾಗಿ ವಿವಿಧ ರೀತಿಯಲ್ಲಿ ಕೆಲಸ ಮಾಡುವಂಥ ಒಂದು ಆತ್ಮ ಚಲಿಸುತ್ತಾ ಇದ್ದಾನೆ. ಇಂಥ ನಡವಳಿಕೆ ಸ್ವಭಾವವು ಕ್ರಿಸ್ತನ ನಾಯಕತ್ವ ಅಧಿಕಾರಕ್ಕೆ ವಿರೋಧವಾಗಿದೆ. ಇವತ್ತಿನ ಅವರು ಅಂದರೆ ಅದು ದೇವರ ಆತ್ಮ, ದೇವರ ಕ್ರಿಯೆಗೆ, ದೇವರ ವಾಕ್ಯಕ್ಕೆ, ದೇವರಿಗೆ ವಿಧೇಯರಾಗುವುದಿಲ್ಲ ಅಂಥ ಒಂದು ಪರಿಸ್ಥಿತಿಯಲ್ಲಿ ಲೋಕ ನಡೀತಾ ಇದೆ. ಅದನ್ನು ನೋಡ್ತಾ ಸೈತಾನು ನೋಡಿದ ಲೋಕದಲ್ಲಿ ನೋಡಿ, ಎಲ್ಲ ಇವತ್ತಿನ ಲೋಕ ನೋಡುವಾಗ ಎಲ್ಲ ಚೆನ್ನಾಗಿದೆ. ಈ ಲೋಕದಲ್ಲಿ ದೇವರು ಎಲ್ಲ ಸ್ಥಿತಿಯಲ್ಲಿ ಎಲ್ಲ ಒಳ್ಳೆಯದಿದೆ. ಆದರೆ ಅದನ್ನೆಲ್ಲವನ್ನು ಕೆಟ್ಟತನಕ್ಕೆ ಸಹ ಉಪಯೋಗಿಸ್ತಾ ಇದ್ದಾನೆ. ನಾನು ನೋಡ್ತೇವೆ, ನೈತಿಕ ವಿಚಾರಗಳು, ಅದರ ತತ್ವಗಳು, ಸಾಮಾಜಿಕ ಆಚರಣೆಗಳು ಎಲ್ಲವೂ ದೇವರ ಅಂದರೆ ಅದು ಒಂದೊಂದು ಇದು ಒಳ್ಳೆಯದಾಗಿದ್ದರೂ ಅದು ದೇವರ ಮಟ್ಟಕ್ಕೆ ಅಥವಾ ದೇವರ ಸ್ಥಾನ ಮಿತಿಗೆ ಮೀರಿ, ದೇವರ ಇಷ್ಟಕ್ಕೆ ಮೀರಿ, ದೇವರ ಚಿತ್ತಕ್ಕೆ ಮೀರಿ ಹೋಗುವಂತ ನಾನು ನೋಡ್ತೇವೆ. ಸೈತಾನ ಅನೇಕ ವಿಷಯಗಳನ್ನು ಉಪಯೋಗಿಸ್ತಾ ಇದ್ದಾನೆ. ಇವತ್ತಿರುವ ಸಮಾಜದಲ್ಲಿ ಕಾಣುವಂಥ ಆಚರಣೆಗಳಾಗಲಿ, ಬೇರೆ ನೈತಿಕ ವಿಚಾರಗಳಾಗಲಿ, ತತ್ವಗಳಾಗಲಿ ಎಲ್ಲವನ್ನು ಸೈತಾನ ಉಪಯೋಗಿಸ್ತಾ ಇದ್ದಾನೆ.
ಕಾರಣ ಏನು? ಮನುಷ್ಯನನ್ನು ಕೆಟ್ಟತನಕ್ಕೆ ನಡೆಸೋಕ್ಕೋಸ್ಕರವಾಗಿ. ನಾನು ನೋಡಿ ಇವತ್ತು ನೋಡಿ ಲೋಕದಲ್ಲಿ ನಾನು ನೋಡುವಾಗ ಎಲ್ಲ ಚೆನ್ನಾಗಿದೆ. ಉದಾಹರಣೆಗೆ ಆರೋಗ್ಯ ವ್ಯವಸ್ಥೆ ಅಂದರೆ ಹೆಲ್ತ್, ಇವತ್ತು ವೈದ್ಯಕೀಯ ಸೌಲಭ್ಯಗಳು, ವೈದ್ಯಕೀಯ ಅಭಿವೃದ್ಧಿ ನೋಡುವಾಗ ಇವತ್ತೆಲ್ಲ ಲೋಕದಲ್ಲಿ ಎಲ್ಲ ಥರದ ಚಿಕಿತ್ಸೆಗಳಿದೆ, ಎಲ್ಲ ಥರದ ಅಭಿವೃದ್ಧಿ ಕಾಣುತ್ತವೆ. ಎಂಥ ರೋಗಕ್ಕೆ ಬೇಕಾದ್ರೆ ಚಿಕಿತ್ಸೆ ಮಾಡುವಂಥ ಒಂದು ಮಟ್ಟ ನಾವು ನೋಡ್ತೇವೆ ಎಲ್ಲ ಕಡೆ. ದೊಡ್ಡ ಈಗಿನ ಕಾಲದಲ್ಲಿ ಎಲ್ಲ ರೀತಿಯಲ್ಲಿ ಇವನು ಮನುಷ್ಯನಲ್ಲ, ರೋಬೋಟಿಂದ ಸಹ ಚಿಕಿತ್ಸೆ ಮಾಡುವ, ಶಸ್ತ್ರಚಿಕಿತ್ಸೆ ಮಾಡುವಂಥ ಡೆವಲಪ್ಮೆಂಟ್ ಇವತ್ತು ಲೋಕದಲ್ಲಿ ಕಾಣ್ತವೆ. ಎಲ್ಲ ರೀತಿಯ ಡೆವಲಪ್ಮೆಂಟ್ ಇದೆ. ಇವತ್ತು ಡೆವಲಪ್ಮೆಂಟ್ ನೋಡಿದ್ರೆ ಭಾಳ ಒಂದು ಕಡೆಯಲ್ಲಿ ಸಂತೋಷ. ಅದೇ ವೈದ್ಯಕೀಯ ಚಿಕಿತ್ಸೆ ಏನಾಗಿದೆ ಅಂದರೆ ಇವತ್ತು ಕೆಟ್ಟತನಕ್ಕೆ ಸೈತಾನ ಉಪಯೋಗಿಸ್ತಾ ಇದ್ದಾನೆ. ಆ ಒಂದು ವೈದ್ಯಕೀಯ ಚಿಕಿತ್ಸೆ ಅನೇಕರು ಅನೇಕ ಮುಗ್ಧ ಅಂದರೆ ಭ್ರೂಣ ಹತ್ಯೆ, ಅನೇಕ ಮಕ್ಕಳು ಸಾಯಿಸ್ತಾ ಇದ್ದಾರೆ. ಕಾರಣ ವೈದ್ಯಕೀಯ ವ್ಯವಸ್ಥೆ ಚೆನ್ನಾಗಿದೆ, ಆದರೆ ಅದನ್ನು ಸೈತಾನ ಉಪಯೋಗಿಸ್ತಾ ಇದ್ದಾನೆ. ಇವತ್ತು ಔಷಧಿಗಳು ಒಳ್ಳೆಯದಕ್ಕಾಗಿ ಉಪಯೋಗಿಸಲ್ಪಡ್ತದೆ. ಅದೇ ಸಮಯದಲ್ಲಿ ಅನೇಕರು ಔಷಧಿಗಳನ್ನು ತೆಗೆದುಕೊಂಡು ಮಾದಕ ವಸ್ತುಗಳಾಗಿ ಪರಿವರ್ತಿಸಿ ಅವರ ಯೌವನ ಜೀವನವನ್ನು, ಅವರ ಜೀವಿತವನ್ನು ಕೆಡಿಸ್ತಾ ಇದ್ದಾರೆ. ಈ ಲೋಕದಲ್ಲಿ ಇಲ್ಲಿ ಸಿಗುವಂಥ ಅಂಗಡಿಗಳಲ್ಲಿ ಔಷಧಿಗಳು ಸಿಗುವಂಥ ಔಷಧಿಗಳನ್ನೇ ಮಾದಕ ವಸ್ತುಗಳನ್ನು ಉಪಯೋಗಿಸ್ತಾ ಇದ್ದಾರೆ. ಇವತ್ತು ಆ ವಿದ್ಯಾಭ್ಯಾಸ ತುಂಬ ಅಭಿವೃದ್ಧಿ ಹೊಂದುತ್ತಾ ಇದೆ. ಇವತ್ತು ನಾನು ನೋಡಿದ 21ನೇ ಶತಮಾನದಲ್ಲಿ ವಿದ್ಯಾಭ್ಯಾಸ ಭಾಳ ಅಭಿವೃದ್ಧಿ ಹೊಂದುತ್ತಾ ಇದೆ. ಎಲ್ಲ ರೀತಿಯ ಸ್ಮಾರ್ಟ್ ಕ್ಲಾಸ್ಗಳು, ಸ್ಮಾರ್ಟ್ ಎಜುಕೇಷನ್ಸು, ಎಲ್ಲ ಟೆಕ್ನಾಲಜಿ, ಒಂದು ತಂತ್ರಜ್ಞಾನದ ಕೂಡಿದಂಥ ವ್ಯವಸ್ಥೆ ವಿದ್ಯಾಭ್ಯಾಸದಲ್ಲಿ ಡೆವಲಪ್ಮೆಂಟಲ್ಲಿ ಅಭಿವೃದ್ಧಿ ಕಾಣ್ತಾ ಇದ್ದೇವೆ. ಆದರೆ ಏನು ವಿಷಯ, ಇವತ್ತು ಕೆಟ್ಟ ಅದೇ ವಿದ್ಯಾಭ್ಯಾಸ ಜನರಿಗೆ ಕೆಟ್ಟದಾದ ತತ್ವಗಳನ್ನು, ಮಕ್ಕಳಿಗೆ ಬೇಡದಂಥ ವಿಷಯಗಳನ್ನು ಕಲಿಸಿ, ಅವರಿಗೆ ಅಂಥ ವಿಷಯಗಳನ್ನು ಕಲಿಸಿ ಪೋಷಿಸಿ ಇವನು ಸಮಾಜದಲ್ಲಿ ಉತ್ತಮರಾಗೋ ಬದಲು ಅವರು ಕೆಟ್ಟವರಾಗಿ ಹೋಗುವಂಥ ಸ್ಥಿತಿಯಲ್ಲಿದ್ದಾರೆ. ಎಜುಕೇಷನ್ is very good, ಅಂದರೆ ವಿದ್ಯಾಭ್ಯಾಸ ಒಳ್ಳೆಯದು. ಇವತ್ತಿನ ವಿದ್ಯಾಭ್ಯಾಸ ಎಲ್ಲ ಚೆನ್ನಾಗಿದೆ. ಅದನ್ನೇ ಕೆಟ್ಟಕ್ಕೆ ದಾರಿಗೆ, ಅದನ್ನು ಕೆಟ್ಟದಕ್ಕಾಗಿ ಉಪಯೋಗಿಸಿದ್ದಾರೆ. ಇನ್ನೊಂದು ಉದಾಹರಣೆ ನೋಡೋದಾದರೆ ವಸ್ತ್ರ ತಯಾರಿಕಾ ಘಟಕಗಳು ಎಲ್ಲ ಕಡೆಗಳಿದೆ. ಒಳ್ಳೊಳ್ಳೆ ಬಟ್ಟೆಗಳು ಇವತ್ತೆಲ್ಲ ಲೇಟೆಸ್ಟ್ ಡ್ರೆಸ್ಸುಗಳು, ಕಂಪನಿಗಳೆಲ್ಲ ಇದೆ. ಅದೇ ಸಮಯದಲ್ಲಿ ನಾವು ನೋಡ್ತೇವೆ ಇವತ್ತಿನ ವಸ್ತ್ರಗಳು ಅಂದರೆ ಜನರ ನಗ್ನತೆ ಮುಚ್ಚುವುದು ಬದಲಾಗಿ ನಗ್ನತೆಯನ್ನು ತೋರಿಸುವಂಥದ್ದಾಗಿದೆ. ಅನೇಕ ಕಡೆ ಅಂದರೆ ಇವತ್ತು ಬೆಲೆ ಬಾಳುವಂಥ ವಸ್ತು, ಅದು ದೇವರು ಮನುಷ್ಯನ ಸೃಷ್ಟಿಸಿದಾಗ ಅವ್ರಿಗೆ ಮನುಷ್ಯನ ಪಾಪ ನಿಮಿತ್ತವಾಗಿ ಅವ್ರು ದೇವರು ಮೊದಲು ಅವ್ರಿಗೆ ಮಾಡಿಕೊಟ್ಟು ಒಳ್ಳೆಯ ವಸ್ತ್ರ ಅವ್ರ ನಗ್ನತೆಯನ್ನು ಮುಚ್ಚೋದಕ್ಕೋಸ್ಕರವಾಗಿ. ಆದರೆ ಈ ಮನುಷ್ಯ ಆ ನಗ್ನತೆ ಮುಚ್ಚು ಬದಲಾಗಿ ಇವತ್ತು ನಗ್ನತೆ ತೋರಿಸೋ ಕಾರಣ ಏನಂದರೆ ಇವತ್ತು ಅಷ್ಟು ಸೈತಾನ್ ಅಂಥ ಮಟ್ಟವನ್ನು ಉಪಯೋಗಿಸ್ತಾ ಇದ್ದಾನೆ. ಇವತ್ತು ಅನೇಕ ವಿಷಯಗಳು ನಾನು ನೋಡುವಾಗ ಎಲ್ಲ ಒಳ್ಳೆಯದು, ಆದರೆ ಅದನ್ನು ಸಹ ಸೈತಾನು ಕೆಟ್ಟತನಕ್ಕೆ ಉಪಯೋಗಿಸ್ತಾ ಇದ್ದಾನೆ. ಅದೇ ಲೋಕದ ವ್ಯವಸ್ಥೆ.
ಅದನ್ನು ನಾವು ಅದರಿಂದ ಈ ವಿಷಯನ ಭಾಳ ಭಾಳ ಕೇರ್ಫುಲ್ಲಾಗಿ ನಾವು ಅರ್ಥ ಮಾಡಿಕೊಳ್ಬೇಕು. ಅಂದರೆ ನಾವು ಇದು ಯಾವ ರೀತಿ ಲೋಕದ ವ್ಯವಸ್ಥೆಗೆ ವಿರೋಧವಾಗಿ ಮಾತನಾಡ್ತಾ ಇಲ್ಲ, ಆದರೆ ಲೋಕದ ಎಲ್ಲ ವ್ಯವಸ್ಥೆ ಚೆನ್ನಾಗಿದೆ, ಅದೇ ವ್ಯವಸ್ಥೆಯನ್ನು ಸೈತಾನು ಇವತ್ತು ಅನೇಕರನ್ನು ನಾಶ ಮಾಡಲಿಕ್ಕೆ ಉಪಯೋಗಿಸ್ತಾ ಇದ್ದಾನೆ ಎಂಬುದನ್ನು ನೋಡ್ತೇವೆ. ಅದೇ ದೇವರ ನೋಡ್ತೇವೆ, ದೇವರ ಹೊರಗಿರುವಂಥ ಎಲ್ಲ ಪ್ರಯತ್ನಗಳು, ಅಂದರೆ ದೇವರನ್ನು ಬಿಟ್ಟು ಹೊರತಾಗಿರುವಂಥ ಎಲ್ಲ ಪ್ರಯತ್ನಗಳು ಇವತ್ತು ದೇವರಿಗೆ ವಿರೋಧವಾಗಿದೆ, ದೇವರ ವಾಕ್ಯಕ್ಕೆ ವಿರೋಧವಾಗಿದೆ. ನನ್ನ ದೇವರ ವಾಕ್ಯಕ್ಕೆ ದೇವರಿಗೆ ವಿರೋಧವಾಗಿರುವಂಥ ಕೆಲಸ ಮಾಡುವಂಥ ದೊಡ್ಡ ಒಂದು ಶಕ್ತಿ ಇಂದಿನ ದಿನಗಳಲ್ಲಿ ಚಲಿಸ್ತಾ ಇದ್ದಾರೆ ಜನರು. ದೇವರು ಬೇಡ ನಮಗೂ, ಅಂದರೆ ನಾವು ದೇವರು ಬೇಡ, ಈ ಲೋಕ ಸಾಕು, ಲೋಕ ಅಂದರೆ ಇನ್ನೊಂದು ಪ್ರತ್ಯೇಕವಾಗಿ ಏನಂದರೆ ಮೆಟೀರಿಯಲ್ ಭೌತಿಕ ವಸ್ತುಗಳು ಮಾತ್ರ ಸಾಕು, ಎಷ್ಟು ಈ ಲೋಕದಲ್ಲಿ ಎಷ್ಟು ಸಂತೋಷಿಸೋಣ, ಉಲ್ಲಾಸಿಸೋಣ, ಕೆಟ್ಟತನಕ್ಕೆ ಮಾಡೋಣ, ಮಾಡಿ ಸಾಯೋಣ ಅಂತ ಯೋಚನೆ ಮಾಡುವಂಥ ದೊಡ್ಡ ಒಂದು ಜನ ಸಮೂಹ ಇದೆ. ಯಾಕಂದರೆ ಅವರು ದೇವರಿಗೆ ವಿರೋಧವಾಗಿ ಹೋದ್ರೂ ಪರವಾಗಿಲ್ಲ, ಅವರಿಗೆ ಸಂತೋಷ ಪಡಿಸ್ಬೇಕು, ಅವ್ರು ಎಂಜಾಯ್ ಮಾಡಬೇಕು. ಆದರೆ ಪ್ರಿಯರೇ, ಒಂದು ವಿಷಯ ಅರ್ಥ ಮಾಡಿಕೊಳ್ಬೇಕು. ಯಾವಾಗ ಮನುಷ್ಯನು ಪಾಪಕ್ಕೆ ಒಪ್ಪಿಸಿಕೊಟ್ಟನು ಅಂದಿನಿಂದ ಈ ಲೋಕವನ್ನು ನಿಯಂತ್ರಿಸೋದು ಅಥವಾ ಮನುಷ್ಯನ ನಿಯಂತ್ರಿಸೋದು ಸೈತಾನು. ಅವನು ಲೋಕದ ಇನ್ನು ಸತ್ಯವೇದ ಹೇಳುತ್ತದೆ, ಅವನು ಈ ಲೋಕದ ಪತಿಯಾಗಿದ್ದಾನೆ, ಈ ಲೋಕವನ್ನು ಆಳುವವನು ಸೈತಾನ್ ಯಾವಾಗಲೂ ನಿಂದಿಸ್ತಾ ಇರ್ತಾನೆ. ಅದೇ ಸಮಯದಲ್ಲಿ ಅವನ ನಿಯಂತ್ರಣ ಎಲ್ಲ ಅಂದರೆ ಒಂದೊಂದು ವಿಷಯಗಳ ನಿಯಂತ್ರಣ ತೆಗೆದುಕೊಳ್ತಾ ಇದ್ದಾನೆ. ನಾವು ಅದರ ಜನ ಅದಕ್ಕೆ ಒಪ್ಪಿಸಿಕೊಡುವಾಗ ಅದರ ನಿಯಂತ್ರಣವನ್ನು ಅವನು ತೆಗೆದುಕೊಳ್ತಾನೆ. ಆದಿಯಿಂದಲೇ ಸೈತಾನು ಅಧಿಕಾರವನ್ನು ಎಲ್ಲ ಮಟ್ಟದಲ್ಲಿ ಸ್ಥಾಪಿಸಲಿಕ್ಕೆ ಪ್ರಯತ್ನ ಪಟ್ಟರು. ಅದು ಒಂದು ವಿಷಯ ಅರ್ಥ ಮಾಡಬೇಕು ಅಂದರೆ, ಆದಿಯಿಂದಲೇ ಇದು ನಿಯಂತ್ರಿಸಿದ್ರು. ಸಭೆ ಅಥವಾ ದೇವರ ಮಕ್ಕಳು ಮತ್ತು ಲೋಕಕ್ಕೆ ಇದು ಎರಡು ವ್ಯತ್ಯಸ್ತವಾಗಿದೆ. ಸಭೆ ಅಥವಾ ದೇವರ ಮಕ್ಕಳು ಲೋಕ ಒಟ್ಟಿಗೆ ಹೋಗಲಿಕ್ಕೆ ಸಾಧ್ಯವಿಲ್ಲ. ಇದು ಎರಡು ವ್ಯತ್ಯಸ್ತವಾದಂಥ ಗುಂಪು. ನಾವು ನೋಡ್ತೇವೆ ಇನ್ನೊಂದು ವಿಷಯ ಅಂದರೆ, ಲೋಕವನ್ನು ನಿಯಂತ್ರಿಸುವುದು ಸೈತಾನು, ಆದರೆ ಸಭೆ ದೇವರಿಗೆ ಸಂಬಂಧಪಟ್ಟದಾಗಿದೆ. ಇವತ್ತಿನ ಸಭೆ ಕ್ರೈಸ್ತ ದೇವರ ಪ್ರತ್ಯೇಕ ದೇವರ ಮಕ್ಕಳೇ ನಮ್ಮ ಸಭೆ, ನಾವುಗಳು ಸಭೆಯಾಗಿದ್ದೇವೆ, ಪ್ರತಿಯೊಬ್ಬರು ದೇವರ ಸಭೆಯಾಗಿದ್ದೇವೆ, ನಾವೆಲ್ಲರೂ ದೇವರ ಮಕ್ಕಳಾಗಿದ್ದೇವೆ, ನಾವೆಲ್ಲರೂ ವಿಶ್ವಾಸಿಗಳಾಗಿದ್ದೇವೆ. ನಮಗೂ ಲೋಕಕ್ಕೂ ತುಂಬ ವ್ಯತ್ಯಾಸವಿದೆ, ಅದಕ್ಕೆ ಬೇರ್ಪಟ್ಟಿಗೆ ಇದೆ, ಅದರ ವ್ಯತ್ಯಾಸ ಇದೆ, ವ್ಯತ್ಯಸ್ತವಾಗಿ ಒಂದು ಗುಂಪಾಗಿದೆ. ನಾವು ನಮ್ಮನ್ನು ನಿಯಂತ್ರಿಸುವುದು ಅಥವಾ ನಾವು ದೇವರಿಗೆ ಸಂಬಂಧಪಟ್ಟವರಾಗಿದ್ದೇವೆ, ನಾವು ದೇವರಿಗೆ ಸಂಬಂಧಪಟ್ಟವರಾಗಿದ್ದೇವೆ. ದೇವರ ವಾಕ್ಯ ಅದನ್ನು ಇನ್ನೊಂದು ರೀತಿ ನೋಡಿದರೆ ದೇವರಿಗೆ ಮಾತ್ರ ಸಂಬಂಧಪಟ್ಟವರು, ಈ ಲೋಕದಲ್ಲಿ ಸಂಬಂಧಪಟ್ಟವರಲ್ಲ. ಈ ಲೋಕದಲ್ಲಿ ನಾವೇನಾಗಿದ್ದೇವೆ? ಪ್ರವಾಸಿಗಳು. ನಾನು ಒಂದು ಪೇತ್ರ 2:12-11 ಓದ್ತೇವೆ, ನಾವು ಪ್ರವಾಸಿಗಳು, ಪರದೇಶಸ್ಥರು ಆಗಿದ್ದೇವೆ ಅಂತೆ. ಅಂದರೆ ನಾವು ಈ ಲೋಕಕ್ಕೆ ಸಂಬಂಧಪಟ್ಟವರಲ್ಲ. ಈ ಲೋಕದಲ್ಲಿ ಹುಟ್ಟಿದ್ದೇವೆ, ಹೌದು, ಲೋಕದಲ್ಲಿ ಜನಿಸಿ ನಾವು ಪ್ರಯಾಣಿಕರಾಗಿದ್ದೇವೆ, ಪ್ರವಾಸಿಗಳು. ಯಾವುದೇ ಸಮಯದಲ್ಲಿ ನಾವು ಈ ಲೋಕವನ್ನು ಬಿಟ್ಟು ಹೋಗಬೇಕು. ನಮ್ಮ ಪ್ರಯಾಣ ಒಂದು ಸತ್ಯ ದಾರಿಗಿರುವಂಥ ಪ್ರಯಾಣವಾಗಿದೆ. ನಮ್ಮ ಪ್ರಯಾಣ ನಿತ್ಯ ಜೀವಕ್ಕೋಸ್ಕರವಾಗಿರುವಂಥ ಪ್ರಯಾಣವಾಗಿದೆ. ನಾವು ನಿತ್ಯ ಒಂದು ಸತ್ಯವಾದ ಪ್ರಯಾಣ ದಾರಿ ಇದು ದಾರಿ, ಇದು ಈ ಲೋಕ ಹಾದು ಹೋಗುವಂಥ ಒಂದು ದಾರಿ ಅಷ್ಟೇ, ಬೇರೆ ಏನೂ ಅಲ್ಲ. ಆದ್ದರಿಂದ ದೇವರ ಮಕ್ಕಳ ನಾವುಗಳು ವಿಶ್ವಾಸಿಗಳು ನಮ್ಮ ಮತ್ತು ಲೋಕದಲ್ಲಿರುವಂಥ ಸಂಬಂಧ ಏನು ಎಂಬುದಾಗಿ ಅರ್ಥ ಮಾಡಿಕೊಳ್ಬೇಕು. ನಾವೆಲ್ಲ ನಾವು ಲೋಕಕ್ಕೆ ಸಂಬಂಧಪಟ್ಟವರಲ್ಲ. ನಾವು ಲೋಕಕ್ಕೆ ಯಾವುದೇ ರೀತಿಯಲ್ಲೂ ಸಂಬಂಧಪಟ್ಟವರಲ್ಲ. ಈ ಲೋಕದ ಕೆಟ್ಟತನಕ್ಕೆ ಅಥವಾ ಲೋಕದ ಕೆಟ್ಟ ವ್ಯವಸ್ಥೆಗೆ ನಾವು ಎಂದಿಗೂ ವ್ಯವಸ್ಥೆಗೆ ಅದರ ಸಂಬಂಧಪಟ್ಟವರಲ್ಲ ಎಂಬುದಾಗಿ ನಾವು ಅರ್ಥ ಮಾಡಿಕೊಳ್ಳಬೇಕು. ನಮ್ಮ ಸತ್ಯವಾದ ಮನೆಗೆ, ನಮಗೊಂದು ನಿತ್ಯವಾದ ಮನೆ ಇದೆ, ಆ ಮನೆಗೋಸ್ಕರ ನಮ್ಮ ಮನೆಗೆ ಹೋಗ್ತಾ ಇದ್ದೇವೆ. ಅದು ಆ ಹೋಗೋ ದಾರಿಯಲ್ಲಿ ಈ ಲೋಕವನ್ನು ದಾಟಿ ಹೋಗ್ತಾ ಇದ್ದೇವೆ. ಈ ಲೋಕ ಎಂದಿಗೂ ಸ್ಥಿರವಾದಲ್ಲ, ನಮಗೆ ಯೋಗ್ಯವಾದಲ್ಲ, ಇದೆಲ್ಲದಕ್ಕೂ ಇದು ನಮ್ಮದಲ್ಲ. ಆದರೆ ನಾವು ಇದರಲ್ಲಿ ಪ್ರಯಾಣಿಕರು, ಪರದೇಶಿಗಳಾಗಿದ್ದೇವೆ. ಅದನ್ನು ಸತ್ಯವೇದ ವ್ಯಕ್ತವಾಗಿ ಪ್ರಕಟಿಸುತ್ತೆ. ಇಂಗ್ಲೀಷ್ನಲ್ಲಿ ಹೇಳ್ತಾರೆ, we are strangers and aliens. ನಾವು ಸ್ಟ್ರೇಂಜರ್ಸ್, ನಾವು ಇಲ್ಲಿ ಅಪರಿಚಿತರು. ಯಾವ ಪರಿಚಯ, ನಾವು ಜಸ್ಟ್ ದಾಟಿ ಹೋಗ್ತದೆ ಅಷ್ಟೇ. ವಿಶ್ವಾಸಿಗಳು ಲೋಕಕ್ಕೆ ಸಂಬಂಧಪಟ್ಟರಲ್ಲ, ಆದರೆ ಲೋಕದಿಂದ ಕರೆಯಲ್ಪಟ್ಟವರಾಗಿದ್ದೇವೆ. ನಾವು ಲೋಕಕ್ಕೆ ಸಂಬಂಧಪಟ್ಟರು, ಆದರೆ ನಾವು ಲೋಕದಿಂದ ಕರೆಯಲ್ಪಟ್ಟವರು, ಬೇರ್ಪಟ್ಟವರು. ಲೋಕದಿಂದ ನಾವು ಲೋಕದ ನಮ್ಮನ್ನು ದೇವರು ಕರೆದು ಬೇರ್ಪಡಿಸಿದ್ದಾನೆ. ಆದ್ದರಿಂದ ನಾವು ಕರೆಯಲ್ಪಟ್ಟಾಗಿದೆ. ಅದರ ಫಲವಾಗಿ ನಾವು ಎಂದಿಗೂ ಈ ಲೋಕದ ನಡವಳಿಕೆಯನ್ನು ಅನುಸರಿಸುವವರಲ್ಲ. ನಾವೇನಾಗಿದೆ, ಈ ಲೋಕದ ಯಾವುದೇ ಥರದ ನಡವಳಿಕೆಯನ್ನು ಅನುಸರಿಸೋರಲ್ಲ ನಾವು. ಅದನ್ನು ನಾವು ಗಮನದಲ್ಲಿಟ್ಟುಕೊಳ್ಬೇಕಂದ್ರೆ ಈ ಲೋಕದ ಪ್ರಕಾರ ಜೀವಿಸೋ, ಇನ್ನೊಂದಂದರೆ ಲೋಕದ ಯಾವುದೇ ಥರದ ಇಚ್ಛೆಗಳನ್ನು ಅಥವಾ ಲೋಕದ ಪ್ರಕಾರ ಅದನ್ನು ಅನುಸರಿಸೋರಲ್ಲ ಎಂಬುದಾಗಿ ನಾವು ನೋಡ್ತೇವೆ. ರೋಮ ಪತ್ರಿಕೆ 12:2 ಹೀಗೆ ಓದ್ತೇವೆ, ಇಹಲೋಕದ ನಡವಳಿಕೆಯನ್ನು ಅನುಸರಿಸದೆ ನೂತನ ಮನಸ್ಸನ್ನು ಹೊಂದಿಕೊಂಡು ಪರಲೋಕದ ಭಾವದವರಾಗಿರಿ. ಹೀಗಾದರೆ ದೇವರ ಚಿತ್ತಾನುಸಾರವಾದದ್ದು, ಅಂದರೆ ಉತ್ತಮವಾದದ್ದು, ಮೆಚ್ಚುಗೆಯಾದದ್ದು, ದೋಷವಿಲ್ಲದ್ದು ಯಾವುದೆಂದು ವಿವೇಚಿಸಿ ತಿಳಿದುಕೊಳ್ಳಿರಿ. ಪ್ರಿಯರೇ ನೋಡಿ, ನಾವು ಲೋಕವನ್ನು ಅನುಸರಿಸೋ, ಲೋಕದ ನಡವಳಿಕೆಯನ್ನು ಅನುಸರಿಸೋರಲ್ಲ. ಲೋಕದ ಯಾವುದೇ ರೀತಿಯ ನಡವಳಿಕೆ ನಾವು ಅನುಸರಿಸೋರಲ್ಲ. ಅಂತ ಲೋಕದಲ್ಲಿರುವವನ್ನು ಪ್ರೀತಿಸುವರಲ್ಲ, ಬದಲಾಗಿ ಲೋಕದಲ್ಲಿರುವಂಥ ಕೆಟ್ಟತನವನ್ನು ದ್ವೇಷಿಸುವರಾಗಿದ್ದೇವೆ. ನಾವು ಲೋಕದಲ್ಲಿರುವಂಥ ಎಲ್ಲ ಕೆಟ್ಟತನವನ್ನು ನಾವು ದ್ವೇಷಿಸ್ತೇವೆ.
ಕೆಟ್ಟತನಕ್ಕೆ ನಾವು ಎಂದಿಗೂ ಸಹಕಾರ ಕೊಡುವುದಿಲ್ಲ. ಅದಕ್ಕೆ ನಾವು ಬದಲಾಗಿ ನಾವು, ಯಾಕಂದರೆ ನಾವು ಈ ಲೋಕದ ನಡವಳಿಕೆ ಅನುಸರಿಸೋಲ್ಲ, ಈ ಲೋಕದರಲ್ಲ, ಈ ಲೋಕಕ್ಕೆ ಸಂಬಂಧಪಟ್ಟವರಲ್ಲ. ಅದನ್ನು ಅರ್ಥ ಮಾಡಿಕೊಳ್ಬೇಕು. ನಮಗೇನಾಗಿದೆ, ನಾವು ಲಿಬ್ರೇಟೆಡ್, ಅಂದರೆ ನಾವು ಸ್ವತಂತ್ರರಾಗಿದ್ದೇವೆ. ಈ ಲೋಕದಿಂದ ನಾವು ಬಿಡುಗಡೆ ಹೊಂದಿದ್ದೇವೆ. ಅಂದರೆ ಒಂದು ಕಾಲದಲ್ಲಿ ಬಿಡುಗಡೆ ಅಂದರೆ ನಾವು ಅಧೀನರಾಗಿದ್ದೆವು, ನಾವು ಅಂದರೆ ಬಂಧಿಸಲ್ಪಟ್ಟಿದ್ದೆವು. ಲೋಕದ ಆಸೆಗಳು, ಲೋಕದ ಆಚರಣೆಗಳು, ಲೋಕದ ಕೆಟ್ಟತನ, ಲೋಕದ ಮೋಸ, ಭ್ರಷ್ಟಾಚಾರ, ಇವುಗಳೆಲ್ಲಕ್ಕೂ ನಾವು ಅಧೀನರಾಗಿದ್ದೆವು. ಆದರೆ ಇವತ್ತೇನಾಗಿದೆ ಅಂದರೆ, ಒಬ್ಬ ದೇವರ ಮಗು, ಒಬ್ಬ ದೇವರ ಭಕ್ತ ಅಂದರೆ ಅವನು ಲೋಕದಿಂದ ಬಿಡುಗಡೆ ಹೊಂದಿದನು ಅಥವಾ ಲಿಬ್ರೇಟೆಡ್, ಸ್ವತಂತ್ರ ಹೊಂದಿದವನು. ಅದನ್ನು ನಾವು ಗಲಾತ್ಯ ಪತ್ರಿಕೆಯಲ್ಲಿ ಓದ್ತೇವೆ, ಗಲಾತ್ಯ 6:14 ಓದ್ತೇವೆ. ಲೋಕದ ಬಿಡುಗಡೆ ಹೊಂದಿದೆ ಅಂದರೆ ಇವತ್ತು ನಾವು ಈ ಒಂದು ಕ್ರಿಸ್ತನೊಂದಿಗಿನ ಸಂಬಂಧ ಕಾರಣ ದೇವರ ಮಕ್ಕಳು ಲೋಕ ಮತ್ತು ಅದರ ಕೆಟ್ಟದನ್ನು ಜಯಿಸುತ್ತೇವೆ. ಇನ್ನೊಂದು ನೋಡಿ, ನಾವು ಕೆಟ್ಟತನವನ್ನು ಜಯಿಸೋರಾಗಿದ್ದೇವೆ. ಕೆಟ್ಟತನ ಜಯಿಸಿ, ಯಾಕಂದರೆ ಕ್ರಿಸ್ತನಲ್ಲಿ ನಂಬಿಕೆ ಇಡುವ ಮುಖಾಂತರವಾಗಿ, ಯೇಸು ಕ್ರಿಸ್ತನಲ್ಲಿ ನಾವು ಪ್ರೀತಿಸುವ ಕಾರಣವಾಗಿ ನಾವು ಲೋಕದ ಕೆಟ್ಟತನವನ್ನು ನಾವು ಜಯಿಸುತ್ತೇವೆ. ಅಂದರೆ ಇದು ಯಾವಾಗಲೂ ನಮ್ಮನ್ನು ಜೊತೆ ಹೋರಾಟ ಮಾಡ್ತದೆ, ನಮ್ಮನ್ನು ಅದನ್ನು ಅಧೀನಲ್ಲಿ ಇಡಲಿಕ್ಕೆ ಪ್ರಯತ್ನ ಪಡ್ತದೆ. ಲೋಕದ ಆಶೆಗಳು, ಕೆಟ್ಟತನ ನಮ್ಮನ್ನು ಯಾವಾಗಲೂ ಅಧೀನಕ್ಕೆ ಎಳೀತಾ ಇರ್ತದೆ. ಆದರೆ ನಾವು ಯಾರಾಗಿದ್ದೇವೆ? ಅದರ ಅಧೀನರಲ್ಲ, ಅದನ್ನು ಜಯಿಸಿದರವರಾಗಿದ್ದೇವೆ. ಅದಾಗಿದೆ ಪ್ರತ್ಯೇಕವಾದ ಪ್ರತ್ಯೇಕತೆ. ಆದ್ದರಿಂದ ಲೋಕವನ್ನು ಪ್ರೀತಿಸೋದಂದರೆ ಅರ್ಥ ಏನು? ಇನ್ನು ನಾವು ನೋಡಬೇಕಾದ್ರೆ ಈ ಲೋಕವನ್ನು ಪ್ರೀತಿಸೋದು ಅಂದರೆ ಏನು? ಲೋಕವನ್ನು ಪ್ರೀತಿಸು ಅಂದರೆ ಅದರ ಅರ್ಥ ಏನು ಎಂಬುದಾಗಿ ನೋಡ್ಕೊಳ್ಳೋಣ. ಲೋಕವನ್ನು ಪ್ರೀತಿಸು ಅಂದರೆ ಅದೊಂದು ಥರದ ಆತ್ಮಿಕ ವ್ಯಭಿಚಾರ, ಅಂದರೆ ಕೆಟ್ಟತನ, ಆತ್ಮಿಕ ವ್ಯಭಿಚಾರ. ಇನ್ನೊಂದು ಹೇಳಿದ್ರೆ ದೇವರೊಂದಿಗೆ ಸಂಬಂಧ ಹಾಳು ಮಾಡುವ ಅಪನಂಬಿಗಸ್ತಿಕೆಯಾಗಿದೆ. ಅಂದರೆ ನಂಬಿಗಸ್ಥರಾಗದೇ ಇರುವುದು. ನಾವು ದೇವರೊಂದಿಗೆ ನಮ್ಮ ಸಂಬಂಧ ಯಾವಾಗಲೂ ಏನಾಗಿರಬೇಕು? ನಂಬಿಗಸ್ತವಾದಂಥ ಸಂಬಂಧವಾಗಿರಬೇಕು. ಅದು ಏನಾಗಿದೆ? ಮನುಷ್ಯನು ಆ ನಂಬಿಗಸ್ತಿಕೆಯನ್ನು ಕಳೆದುಕೊಂಡಿದ್ದಾನೆ. ಆದರೆ ದೇವರ ಮಕ್ಕಳು ಎಂದಿಗೂ ಅಪನಂಬಿಸ್ತಿಗರಾಗಿರಬಾರ್ದು. ಇದು ಒಂದು ಅಪನಂಬಿಸ್ತಿಗೆ ಇದೆ. ಲೋಕನ ಪ್ರೀತಿಸಂದರೆ ಇದು ಕೈಂಡ್ ಆಫ್ ಸ್ಪಿರಿಚುವಲ್ ಅಡಲ್ಟ್ರಿ ಅಥವಾ ಆತ್ಮಿಕ ವ್ಯಭಿಚಾರ, ಇನ್ನೊಂದು ಅಪನಂಬಿಗಸ್ತಿಕೆ ಆಗಿದೆ. ಆದ್ದರಿಂದ ಮತ್ತು ಆತ್ಮಿಕ ನಾಶಕ್ಕೆ ಇದು ನಮ್ಮ ನಡೆಸುತ್ತೆ. ದೇವರ ಮಕ್ಕಳು ಅಥವಾ ಲೋಕ ಜನ ದೇವರನ್ನು ಪ್ರೀತಿಸುವ ಹೊರತು ಈ ಲೋಕವನ್ನು ಪ್ರೀತಿಸಿದರೆ ಅದು ನಮ್ಮನ್ನು ಆತ್ಮಿಕ ನಾಶಕ್ಕೆ ನಡೆಸುವಂಥದ್ದಾಗಿದೆ.
ನಾವು ಈ ಲೋಕವನ್ನು ತಂದೆಯಾದ ದೇವರನ್ನು ಒಟ್ಟಿಗೆ ಪ್ರೀತಿಸಲಿಕ್ಕೆ ಸಾಧ್ಯವಿಲ್ಲ. ಒಂದೇ ಸಾರಿ ಎರಡು ದೋಣಿಯಲ್ಲಿ ಪ್ರಯಾಣ ಮಾಡಲಿಕ್ಕೆ ಒಬ್ಬ ಮನುಷ್ಯನಿಗೆ ಸಾಧ್ಯವಿಲ್ಲ. ಒಂದೇ ಏನಾಗ್ತವೆ ಅದು ಅವನು ಎರಡು ಕಡೆ ಕಾಲಿಟ್ಟರೆ, ಎರಡು ಅಥವಾ ಎರಡು ದೋಣಿಯಲ್ಲಿ ಕಾಲಿಟ್ಟರೆ ಅವನು ನಾಶಕ್ಕೆ ಹೋಗ್ತಾನೆ. ಅದರಿಂದ ಪ್ರಿಯರೇ, ನಾವು ನೋಡ್ತೇವೆ, ಯಾವನ ಇಬ್ಬರು ಯಜಮಾನಿ ಸೇವೆ ಮಾಡಲಾರನು. ಅವನು ಒಬ್ಬನನ್ನು ದ್ವೇಷಿಸು ಮತ್ತೊಬ್ಬನನ್ನು ಪ್ರೀತಿಸುವನು, ಇಲ್ಲದೆ ಒಬ್ಬನನ್ನು ಹೊಂದಿಕೊಂಡು ಮತ್ತೊಬ್ಬನನ್ನು ತಾತ್ಸಾರ ಮಾಡುವನು. ನೀವು ದೇವರನ್ನು ಧನವನ್ನು ಕೂಡ ಸೇವಿಸಲಾರಿರಿ. ಅಂದರೆ ದೇವರನ್ನು ಧನವನ್ನು ಒಟ್ಟಿಗೆ ಪ್ರೀತಿಸಲಿಕ್ಕೆ ಸಾಧ್ಯವಲ್ಲ. ಎರಡು ಲೋಕ ಮತ್ತು ದೇವರ ಸೇವೆ ಒಟ್ಟಿಗೆ ಮಾಡಲಿಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಲೋಕವನ್ನು ಪ್ರೀತಿಸಿ ದೇವರನ್ನು ಪ್ರೀತಿಸಲಿಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಪ್ರಿಯರೇ, ಇವಾಗ ಈ ಸಂಚಿಕೆ ಮುಗಿಸುವಾಗ ನಾನು ಒಂದು ನಿಮಿಷ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ನೀವು ಲೋಕವನ್ನು ಪ್ರೀತಿಸಲಿಕ್ಕೆ ಇಷ್ಟಪಡ್ತೀರಾ ಅಥವಾ ದೇವರನ್ನು ಪ್ರೀತಿಸಲಿಕ್ಕೆ ಇಷ್ಟಪಡ್ತೀರಾ? ನೀವು ಲೋಕವನ್ನು ಪ್ರೀತಿಸೋದಾದರೆ ತಂದೆಯಾದ ದೇವರ ಪ್ರೀತಿ ನಿಮ್ಮ ಮೇಲೆ ಇಲ್ಲ. ಆದ್ದರಿಂದ ದೇವರು ನಾವು ಲೋಕವನ್ನು ಪ್ರೀತಿಸೋದಕ್ಕೆ ಯೇಸುವನ್ನು ಮಾತ್ರ ಪ್ರೀತಿಸಿ ಜೀವಿಸೋಣ. ಒಂದು ನಿಮಿಷ ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಬಹಳವಾಗಿ ಪ್ರೀತಿಸುವಂಥ ತಂದೆಯಾದ ದೇವರೇ, ಈ ಸಮಯಕ್ಕಾಗಿ ಸ್ತೋತ್ರ. ಪ್ರತ್ಯೇಕವಾಗಿ ನಿನ್ನ ವಾಕ್ಯಕ್ಕಾಗಿ ಸ್ತೋತ್ರ. ಕರ್ತನೆ, ನಾವು ಲೋಕವನ್ನು ಜಯಿಸಿದರಾಗಿದ್ದೇವೆ. ನಾವು ಲೋಕದಿಂದ ಕರ್ತ ಸ್ವತಂತ್ರರಾಗಿದ್ದೇವೆ. ಆದ್ದರಿಂದ ಕರ್ತನೆ, ನಾವು ಇನ್ನು ಮುಂದೆ ಲೋಕಕ್ಕೆ ಅಧೀನರಾಗಿ, ಪಾಪಕ್ಕೆ ಅಧೀನರಾಗಿ, ಲೋಕದ ಆಶೆಗಳಿಗೆ ಅಧೀನರಾಗಿ ಮುಂದೆ ಹೋಗದೆ ನಿನ್ನನ್ನೇ ಪ್ರೀತಿಸಿಕೊಂಡು ಜೀವಿಸುವಂಥ ಸಹಾಯ ಮಾಡು. ಎಲ್ಲ ವೀಕ್ಷಕರನ್ನು ಆಶೀರ್ವದಿಸು. ಯೇಸುವಿನ ನಾಮದಲ್ಲಿ ಬೇಡಿದ ತಂದೆ, ಆಮೇನ್. ಪ್ರಿಯ ವೀಕ್ಷಕರೇ, ಈ ದೇವರ ವಾಕ್ಯ ನಿಮಗೆ ಆಶೀರ್ವಾದವಾಯಿತು ಎಂಬುದಾಗಿ ನಂಬುತ್ತೇನೆ. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ನಾವು ನೋಡೋಣ. God bless you.